Back to our channel. So guys, ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೆ ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗ್ದಿದೆ. ಹಾಗೆಯೇ ಬೆಳಗ್ಗೆ ತಿಂಡಿನೂ ಕೂಡ ಮುಗ್ದಿದೆ. ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆರಾಮಾಗಿ ಕೂತಿದ್ವಿ. ಅಷ್ಟೊತ್ತಿಗೆ ಒಂದು ಪಾರ್ಸಲ್ ಬಂತು. ಏನು ಅಂತ ಅಂದರೆ ಅಮ್ಮ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಓಪನ್ ಆದಮೇಲೆ ನೋಡಿ ನೀವೇ ಏನು ಅಂತ ಹೇಳಿಬಿಟ್ಟು. ಹಾಗೆ ಇನ್ನೊಂದು ಹೇಳ್ಬೇಕು, ನೆನ್ನೆ ಹಾಕಿದಂಥ ವಿಡಿಯೋದಲ್ಲಿ ತುಂಬ ಅಂದರೆ ಅಮ್ಮ ಯಾವ್ಯಾವ ಕಡೆ ಮಾತಾಡಿದ್ದಾರೆ ಅಲ್ಲೆಲ್ಲ ತುಂಬ ವಾಯ್ಸು ಹೋಗ್ಬಿಟ್ಟಿತ್ತು. ಅಂದರೆ ನಾನೇ ಅದು ಮಾಡಿದ್ದು. ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಂದರೆ ಡಿಸ್ಟರ್ಬೆನ್ಸ್ ಇರುತ್ತಲ್ವ, ಆ ವಾಯ್ಸನ್ನೆಲ್ಲ ಮ್ಯೂಟ್ ಮಾಡಬೇಕಾದ್ರೆ ಅಮ್ಮ ಮಾತಾಡಿದ ವಾಯ್ಸನ್ನು ಕೂಡ ಮ್ಯೂಟ್ ಮಾಡಿದ್ದೆ. ಸೊ ಅದಕ್ಕೆ ಆ ವಾಯ್ಸ್ ಎಲ್ಲನೂ ಹೋಗ್ಬಿಟ್ಟಿತ್ತು. ಅದನ್ನು ಹಾಗೆ ಹಾಕಿದ್ದೀನಿ, ನೋಡೂ ಇಲ್ಲ ನಾನು. ಅಮ್ಮ ನೋಡಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟು ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಆ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿತ್ತು, ನಾನೇ ಮಾಡಿದ್ದು ಅದನ್ನು. ಇವಾಗ ಇದೇನಂತ ಅಂದರೆ ಶೂ ಸ್ಟ್ಯಾಂಡನ್ನ ಆರ್ಡರ್ ಮಾಡಿದ್ವಿ, ಅದು ಬಂದಿತ್ತು. ಓಪನ್ ಮಾಡಿದ್ರು ಇವಾಗ ಅಮ್ಮ. ಅದನ್ನೆಲ್ಲ ಇವಾಗ ಫಿಕ್ಸ್ ಮಾಡ್ತಾ ಇದ್ದಾರೆ ನೀಟಾಗಿ. ಅಂದರೆ ಸ್ಟೀಲಿಂದು ಪೈಪ್ಸ್ ಕೊಟ್ಟಿದ್ರಲ್ವ, ಅದನ್ನೆಲ್ಲದನ್ನು ಆ ಕಡೆ ಈ ಕಡೆ ಹಾಕಿಬಿಟ್ಟು ಅದಕ್ಕೆ ಎಲ್ಲದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಕ್ಲಾತ್ದು ಶೀಟ್ ಕೊಟ್ಟಿದ್ದರು, ಅದಕ್ಕೆ ಆ ಕಡೆ ಈ ಕಡೆ ಅದನ್ನೆಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ ಇವಾಗ ಅಮ್ಮ ಮತ್ತು ಅಕ್ಕ ಸೇರಿಕೊಂಡು. ಒಂದು ಶೀಟಲ್ಲಿ ಕೊಟ್ಟಿದ್ರು ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ನೀಟಾಗಿ ಫಿಕ್ಸ್ ಮಾಡ್ಕೊಳ್ತಾ ಇದ್ದರು. ಅಮ್ಮಂಗೆ ಇವತ್ತು ಯಾಕೋ ಹುಷಾರಿರಲಿಲ್ಲ, ಆದ್ರೂ ಎಲ್ಲ ಕೆಲಸ ಮಾಡಿಬಿಟ್ಟು ಇದೆಲ್ಲ ಫಿಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಕ್ಕನೂ ಹಾಗೆ ಆ ಶೀಟ್ನೆಲ್ಲ ನೋಡ್ಕೊಂಡು ನೋಡಿಕೊಂಡು ಇದೆಲ್ಲದನ್ನು ಫಿಕ್ಸ್ ಮಾಡ್ತಾ ಇದ್ಲು. ಇವಾಗ ಇದನ್ನೆಲ್ಲ ಫಿಕ್ಸ್ ಮಾಡಿ ಆಗ್ತಾ ಬಂತು. ಇದು ಸಿಕ್ಸ್ ಸ್ಟೆಪ್ ಇದೆ ಟೋಟಲ್ಲು. ಎಲ್ಲದನ್ನು ಅಕ್ಕ ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದಾಳೆ.
ಹಾಗೆ ಇದಕ್ಕೆ ಈ ಥರ ಮೇಲ್ಗಡೆ ಒಂದು ಕವರ್ ಕೂಡ ಇತ್ತು. ಅಂದರೆ ಇದು ಶೂಸು ಸ್ಲಿಪ್ಪರ್ಸ್ ಎಲ್ಲ ಗಲೀಜು ಆಗಬಾರ್ದಲ್ವ, ಇದನ್ನು ಕೊಟ್ಟಿದ್ದಾರೆ. ಅದನ್ನು ಹಾಕಿಬಿಟ್ಟು ನೋಡ್ತಾ ಇದ್ಲು ಅಕ್ಕ, ಎಲ್ಲದು ಕರೆಕ್ಟಾಗಿ ಆಗುತ್ತಾ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ಲು. ಇವಾಗ ಇದನ್ನು ಎಲ್ಲ ತಗೊಂಡೋಗ್ಬಿಟ್ಟು, ಅಂದರೆ ಗೋಡನ್ ಇತ್ತಲ್ವ ನಮ್ಮದು, ಅಲ್ಲಿಗೆ ತಗೊಂಡೋಗ್ಬಿಟ್ಟು ಶೂಸು ಸ್ಲಿಪ್ಪರ್ಸು ಎಲ್ಲದನ್ನು ಜೋಡಿಸ್ಬಿಟ್ಟು ಇಟ್ಟು ಮೇಲ್ಗಡೆಯಿಂದ ಅದನ್ನು ಕ್ಲೋಸ್ ಮಾಡಿ ಜಿಪ್ ಹಾಕ್ಬಿಟ್ಟು ಇಡ್ತಾ ಇದ್ದೀವಿ ಇವಾಗ ಎಲ್ಲದನ್ನು. ಹಾಗೇ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಎಗ್ ಬುರ್ಜಿ ಮತ್ತು ಇಲ್ಲಿ ರೈಸ್ ಮಾಡ್ಕೊಂಡಿದ್ವಿ. ನಂದು ಮತ್ತು ಅಕ್ಕಂದು ಊಟ ಆಯಿತು. ಆದರೆ ಅಮ್ಮ ಇನ್ನೂ ಊಟ ಮಾಡಿರಲಿಲ್ಲ, ಹುಷಾರಿಲ್ಲ, ಹೊಟ್ಟೆ ನೋವ್ತಾ ಇದೆ ಅಂತ ಹೇಳಿಬಿಟ್ಟು ಹಾಗೆ ಮಲ್ಕೊಂಡಿದ್ರು. ಪಾತ್ರೆಗಳನ್ನು ಇನ್ನೂ ವಾಶ್ ಮಾಡಿಲ್ಲ. ಹಾಗೆ ನೆನ್ನೆ ಮಾಡಿದ್ದ ಜಾಮೂನು ತುಂಬ ಇತ್ತು, ಇವಾಗ ಖಾಲಿಯಾಗಿದೆ. ಅಮ್ಮ ಇಲ್ಲೇ ಮಲ್ಕೊಂಡಿದ್ದಾರೆ. ಸೆಕೆ ಆಗಿದ್ದರಿಂದ ಫ್ಯಾನ್ ಹಾಕ್ಕೊಂಡು ತುಂಬ ಹೊಟ್ಟೆ ನೋವ್ತಾ ಇತ್ತು ಅಂತ ಹೇಳಿದ್ರು, ಅದಕ್ಕೆ ಮಲ್ಕೊಂಡಿದ್ದಾರೆ ಇಲ್ಲಿ. ಹಾಗೆ ಅಕ್ಕ ಕೂಡ ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದಾಳೆ. ಅಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದಾಳೆ. ಹಾಗೆ ಇಲ್ಲಿ ಈ ಕಡೆ ಒಣಗಾಕಿದ ಬಟ್ಟೆ ಎಲ್ಲ ಇತ್ತು, ಅದನ್ನು ತಕ್ಕೊಂಡು ಬಿಡ್ತೀನಿ ನಾನು. ಅದಾದಮೇಲೆ ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಮತ್ತೆ ನೆಕ್ಸ್ಟ್ ಡೇ. ಇಲ್ಲಿ ರಂಗೋಲಿ ಎಲ್ಲ ಹಾಕಿದ್ದಾರೆ ಅಮ್ಮ, ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು. ಹಾಗೇ ಪೂಜೆನೂ ಕೂಡ ಆಗಿತ್ತು ಬೆಳಗ್ಗೆನೆ. ಅಕ್ಕನೂ ಪೂಜೆ ಎಲ್ಲ ಮಾಡಿದ್ಲು. ನಾನಿವತ್ತು ಎದ್ದೇಳೋದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಅಕ್ಕನೇ ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಅವಳೇ ಪೂಜೆ ಎಲ್ಲ ಮಾಡಿದ್ಲು. ನಾನೇನು ಕೆಲಸ ಮಾಡೋದಕ್ಕೆ ಹೋಗಿರಲಿಲ್ಲ ಇವತ್ತು ಬೆಳಗ್ಗೆಯಿಂದ. ಈ ಕಡೆ ಪೂಜೆ ಎಲ್ಲ ಆಗಿದೆ. ಆ ಕಡೆ ನೋಡಿದ್ರೆ ಅಮ್ಮ ಇಲ್ಲಿ ಬೆಳಗ್ಗೆ ತಿಂಡಿಗೆ ಮಾಡ್ತಾ ಇದ್ದಾರೆ, ಏನು ಬಳಿಯ ರೊಟ್ಟಿ ಮಾಡ್ತಾ ಇದ್ದಾರೆ. ಹಾಗೆ ನಿನ್ನೆನೇ ಚಿಕನ್ ಗ್ರೇವಿ ಮತ್ತು ಚಿಕನ್ ಡ್ರೈ ಎಲ್ಲ ಮಾಡಿದರು, ಅದು ಹಾಗೆ ಇತ್ತು. ಅದ್ರ ಜೊತೆ ಬಳಿಯ ರೊಟ್ಟಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದಾರೆ. ಹೊಸ್ದಡ್ಗೇನೂ ಮಾಡಿರಲಿಲ್ಲ, ತಿರುಪತಿಗೆ ಹೋದ್ವಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ನೆನ್ನೆ ಚಿಕನ್ ಮಾಡಿಸಿದ್ದೆ. ಹಾಗೆ ಇದು ಮಧ್ಯಾಹ್ನ ಊಟಕ್ಕೆ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಮಾಡೋದಕ್ಕೆ ಬಂದಿದ್ದೀನಿ. ಯಾಕಂದರೆ ಅಕ್ಕ ಮತ್ತು ಅಮ್ಮ ಮಲ್ಕೊಂಡಿದ್ರು, ಅಮ್ಮಂಗೆ ತುಂಬ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ನಾನೇ ಏನಾದರೂ ಮಾಡೋಣ ಅಂತ ಬಂದಿದ್ದೀನಿ. ಸ್ವಲ್ಪ ಚಿಕನ್ ಗ್ರೇವಿ ಇತ್ತು, ಹಾಗೇ ಸ್ವಲ್ಪ ಎಗ್ ಇತ್ತು, ಅದನ್ನು ಹಾಕ್ಬಿಟ್ಟು ಏನಾದ್ರು ಮಾಡೋಣ ಅಂತ ಬಂದಿದ್ದೀನಿ. ಏನು ಮಾಡೋದು ಅಂತಲೇ ನನಗೆ ಗೊತ್ತಿಲ್ಲ. ಸುಮ್ಮನೆ ಆನಿಯನ್ ಇಲ್ಲಿ ಹೆಚ್ಚ್ತಾ ಇದ್ದೀನಿ ನಾನು. ಆನಿಯನ್ ಹೆಚ್ಚಬೇಕಾದ್ರೆ ಅಂತೂ ತುಂಬ ಅಳ್ತಿದ್ದೆ ನಾನು, ಹೆಚ್ಚಿ ಚಾಪರಲ್ಲಿ ಹಾಕೋದಕ್ಕೇ ಅಳ್ತಾ ಇದ್ದೆ ನಾನು.
ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಹೆಚ್ಚಿಬಿಟ್ಟು ಚಾಪ್ ಮಾಡ್ಕೊತಾ ಇದ್ದೀನಿ. ನನ್ನ ತಲೆಯಲ್ಲಿ ಐಡಿಯಾ ಬಂದಿದ್ದು ಚಿಕನ್ ಗ್ರೇವಿ ಮತ್ತು ಎಗ್ ಎಲ್ಲ ಹಾಕಿಬಿಟ್ಟು ಒಂಥರ ಫ್ರೈಡ್ ರೈಸ್ ಥರ ಮಾಡೋಣ ಅಂತ ಹೇಳಿಬಿಟ್ಟು ನನಗೆ ಐಡಿಯಾ ಬಂತು. ಅದಕ್ಕೆ ಅಂದ್ಬಿಟ್ಟು ಇಲ್ಲಿ ಹೆಚ್ಚ್ತಾ ಇದ್ದೀನಿ. ಹೆಂಗೆ ಮಾಡೋದಂತಲೇ ನನಗೆ ಗೊತ್ತಿಲ್ಲ, ಮಾಡೋಣ ಅಂತ ಬಂದೆ. ಮೊದಲಿಗೆ ಫ್ರೈಡ್ ರೈಸ್ ಮಾಡಬೇಕು ಅಂತಂದರೆ ಆನಿಯನ್ನು, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ. ಅಕ್ಕ ಇದನ್ನು ಪಕ್ಕ ಹಾಕ್ತಿದ್ಲು ಅಂತ ನನಗೆ ಗೊತ್ತು, ಅದಕ್ಕೆ ಮೊದಲು ಅದನ್ನೇ ಹೆಚ್ಕೊತಾ ಇದ್ದೀನಿ. ನಾನು ಮುಂಚೆ ಒಂದು ಸರಿ ಮಾಡಿ ತೋರಿಸಿದ್ದೆ, ಚಿಕನ್ ಗ್ರೇವಿ ಮಾತ್ರ ಹಾಕಿಬಿಟ್ಟು ಫ್ರೈಡ್ ರೈಸ್ ಮಾಡಿದ್ದೆ. ಆದರೆ ಎಗ್ ಹಾಕ್ಬಿಟ್ಟು ಮಾಡಿರಲಿಲ್ಲ. ಅದಕ್ಕೆ ಇವಾಗ ನನಗೆ ಕನ್ಫ್ಯೂಸ್ ಆಗ್ತಾ ಇರೋದು ಎಗ್ ಯಾವಾಗ ಹಾಕಲಿ ಅಂತ ಹೇಳಿಬಿಟ್ಟು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಉಳ್ದಿದ್ದ ಚಿಕನ್ ಗ್ರೇವಿ ಉಳಿದಿದ್ರೆ ಏನು ಮಾಡಬೇಕು, ಚಿಕನ್ ಗ್ರೇವಿ ಉಳಿದಿದ್ರೆ ಏನು ಮಾಡಬೇಕು, ಫ್ರೈಡ್ ರೈಸ್ ಮಾಡಬೇಕು ಮಾನ್ಯನ್ ಥರ ಅಂತ ಹೇಳ್ತಿದ್ರು. ಅದು ಹಾಗೆ ನೆನಪಾಯಿತು ನನಗೆ. ಇವಾಗ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲೆಲ್ಲ ಬಿಸಿ ಆದಮೇಲೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚಿಟಪಟ ಅಂತ ಇದೆ ಅಂತ ಅಂದಾಗ ಇದಕ್ಕೆ ಆವಾಗಲೇ ಚಾಪ್ ಮಾಡಿ ಇಟ್ಕೊಂಡಿರೋ ಅಂಥ ಆನಿಯನ್ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಮಾಡೋದೇನೋ ಮಾಡಿಬಿಟ್ಟೆ, ಆಮೇಲೆ ನನಗೆ ಡೌಟ್ ಆಗ್ತಾಯಿತ್ತು ಯಾವುದನ್ನು ಫಸ್ಟ್ ಹಾಕಲಿ, ಇದಾದಮೇಲೆ ಏನು ಮಾಡಲಿ ಅಂತ ನನಗೆ ಡೌಟ್ ಆಗ್ತಾಯಿತ್ತು. ಇವಾಗ ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಟೊಮೊಟೊ ಪ್ಯೂರಿನ ಸೇರಿಸ್ಕೊತಾ ಇದ್ದೀನಿ. ನನಗೆ ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ, ಅದಕ್ಕೆ ಏನೇನು ಸಿಗುತ್ತೆ ಅದನ್ನೆಲ್ಲದನ್ನು ರುಬ್ಬಿ ಕಟ್ ಮಾಡಿ ಎಲ್ಲ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಡೌಟಲ್ಲೇ ಇದ್ದೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು. ಇವಾಗ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಅದನ್ನು ಹಾಕಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬಿಟ್ಬಿಡಬೇಕು ಒಂದು ಐದು ನಿಮಿಷ. ಇವಾಗ ಪ್ಲೇಟ್ ಓಪನ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀತಾ ಇದೆ. ಇವಾಗ ಇದಕ್ಕೆ ಮಟನ್ ಸಾಂಬಾರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾನು ಹಸಿಮೆಣಸಿನ್ಕಾಯಿನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಹಾಗೆ ಮಟನ್ ಸಾಂಬಾರು ಪುಡಿನೂ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಅಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಿನ್ನೆ ಮಾಡಿದಂಥ ಚಿಕನ್ ಗ್ರೇವಿ ಏನಿತ್ತು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆ ಅದೆಲ್ಲದನ್ನು ಸ್ವಲ್ಪ ವಾಟರ್ ಹಾಕ್ಬಿಟ್ಟು ವಾಶ್ ಮಾಡಿಬಿಟ್ಟು ಅದೆಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲದನ್ನು ಸ್ವಲ್ಪ ಹಾಗೆಯೇ ಅದು ಅದರಲ್ಲೇ ಫ್ರೈ ಆಗೋ ಥರ ಮಾಡ್ತಾಯಿದ್ದೀನಿ.
ಇದೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಕುದೀತಾ ಇದೆ. ಇದಕ್ಕೆ ಇವಾಗ ಎರಡು ಎಗ್ನ ಹಾಕ್ಕೊತಾ ಇದ್ದೀನಿ. ನನಗೆ ಎಗ್ ಯಾವಾಗ ಹಾಕ್ಲಿ ಅಂತಲೇ ಕನ್ಫ್ಯೂಸ್ ಆಗ್ತಾ ಇತ್ತು. ಗ್ರೇವಿ ಹಾಕೋಕ್ಕೂ ಮುಂಚೆ ಎಗ್ ಹಾಕಬೇಕಾ ಅಥವಾ ಎಗ್ ಹಾಕಿದ್ಮೇಲೆ ಗ್ರೇವಿ ಹಾಕಬೇಕಾ ಅಂತ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಮಿಕ್ಸ್ ಮಾಡ್ತಾ ಇದ್ದೆ ಅದನ್ನು. ಆಮೇಲೆ ನಿನ್ನೆ ಅಮ್ಮ ಚಿಕನ್ ಫ್ರೈ ಮಾಡಿದರು, ಅಂದರೆ ಎಗ್ ಹಾಕ್ಬಿಟ್ಟು ಚಿಕನ್ ಫ್ರೈ, ಅದು ನೆನಪಾಯಿತು ನನಗೆ. ಫಸ್ಟು ಎಲ್ಲ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಎಗ್ ಹಾಕಿದ್ರು. ಅದಕ್ಕೆ ಹಾಗೆ ಹಾಕೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಹಾಗೆ ಹಾಕ್ಕೊಂಡೆ. ಇದು ಏನಂತ ಅಂದರೆ ಎಗ್ ಹಾಕಿದ್ಮೇಲೆ ನಾನು ಸುಮಾರು ಹೊತ್ತು ಮಿಕ್ಸ್ ಮಾಡ್ತಾನೇ ಇದ್ದೆ. ಅದು ಸ್ವಲ್ಪ ಗ್ರೇವಿ ಥರ ಇದ್ದಿದ್ದರಿಂದ ಎಗ್ಗೆಲ್ಲ ಬೆಂದಿದ್ರೂ ಸಹ ಅದು ಗ್ರೇವಿ ಗ್ರೇವಿ ಥರನೇ ಇತ್ತು. ನಾನು ಅದಕ್ಕೆ ಎಗ್ಗಿನ್ನೂ ಬೆಂದೇ ಇಲ್ವೇನೋ, ಬುರ್ಚಿ ಬುರ್ಚಿ ಥರ ಆಗುತ್ತಲ್ಲ ಎಗ್ಗೆಲ್ಲ ಬೆಂದಾದ್ಮೇಲೆ, ಬೆಂದಿಲ್ಲ ಅಂದ್ಕೊಂಡು ಇನ್ನೂ ಫ್ರೈ ಮಾಡ್ತಾನೇ ಇದ್ದೆ. ಆಮೇಲೆ ಗೊತ್ತಾಯಿತು ನನಗೆ ಬೆಂದಿದೆ ಅಂತ. ಅದಕ್ಕೆ ಇವಾಗ ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ನೋಡಿದ್ರೆ ನನಗೆ ಸಾಲ್ಟ್ ಹಾಕೋದಕ್ಕೆ ತುಂಬ ಭಯ ಆಗುತ್ತೆ. ಯಾಕಂತಂದರೆ ಮೊನ್ನೆ ನಾನು ಟೊಮೊಟೊ ಚಟ್ನಿನ ಮಾಡೋದಕ್ಕೆ ಹೋಗಿದ್ದೆ, ಆವಾಗ ಫುಲ್ಲು ಉಪ್ಪಂದರೆ ಉಪ್ಪು ಮಾಡಿ ಇಟ್ಬಿಟ್ಟಿದ್ದೆ ಟೊಮೊಟೊ ಚಟ್ನಿ. ಅದಕ್ಕೆ ಇವತ್ತು ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಸರಿ ಹಾಕಿದ್ರೂ ಪರವಾಗಿಲ್ಲ, ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕೋಣ ಅಂತ ಹೇಳಿಬಿಟ್ಟು ನೋಡಿ ನೋಡಿ ಹಾಕ್ತಾಯಿದ್ದೀನಿ. ಮತ್ತು ಎಲ್ಲದನ್ನು ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ರೈಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರೈಸೆಲ್ಲ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನನಗೆ ಇದು ಮಿಕ್ಸ್ ಮಾಡೋದೇ ಸ್ವಲ್ಪ ಇದು ಅಂದರೆ ರೈಸ್ ಹಾಕಿದ್ಮೇಲೆ ಮಿಕ್ಸ್ ಮಾಡೋದಕ್ಕೆ ನನಗೆ ಆಗಲ್ಲ. ಅಕ್ಕ ಮತ್ತು ಅಮ್ಮ ಈಸಿಯಾಗಿ ಮಿಕ್ಸ್ ಮಾಡ್ತಾರೆ ಇದನ್ನೆಲ್ಲ, ನನಗೆ ಮಿಕ್ಸ್ ಮಾಡೋದಕ್ಕೆ ಆಗಲ್ಲ ಇದನ್ನು. ಸ್ವಲ್ಪ ತುಂಬ ಹೊತ್ತು ಟೈಮ್ ತೊಗೊತೀನಿ ನಾನು ಅದನ್ನೆಲ್ಲ ಮಿಕ್ಸ್ ಮಾಡಿ ನೀಟಾಗಿ ಇದು ಮಾಡೋದಕ್ಕೆ. ಇವಾಗ ಎಲ್ಲ ಸುಮಾರು ಹೊತ್ತು ಮಿಕ್ಸ್ ಮಾಡಿ ಮಾಡಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡೆ. ಇವಾಗ ಮತ್ತೆ ಟೇಸ್ಟ್ ನೋಡಿದೆ ನಾನು, ಮತ್ತೆ ಸಪ್ಪೆ ಆಗಿತ್ತು ನನಗೆ. ಮತ್ತೆ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇದು ಅನ್ನ ಸ್ವಲ್ಪ ನಾನು ಮೆತ್ತಗೆ ಮಾಡಿಬಿಟ್ಟಿದ್ದೆ. ಇವಾಗ ಸಾಲ್ಟ್ ಹಾಕಿಬಿಟ್ಟು ಮಿಕ್ಸ್ ಮಾಡೋದಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ನೀವೇ ಅಲ್ಲಿ ಯಾವ ಥರ ಆಗ್ತಾಯಿದೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಮೆತ್ತ ಮೆತ್ತಗೆ ಬೇರೆ ಆಗಿತ್ತಲ್ವ ಅನ್ನ, ನನಗೆ ಉದುರುದ್ರಾಗಿದ್ರೇ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅದನ್ನು. ಇನ್ನು ಈ ಥರ ಮೆತ್ತಗಾದರೆ ಅಂತೂ ತುಂಬ ಮಿಕ್ಸ್ ಮಾಡೋದಕ್ಕೆ ಕಷ್ಟ. ಆದರೂ ಇವಾಗ ಸಪ್ಪೆ ಆಗಿಬಿಟ್ಟಿದೆ, ಉಪ್ಪು ಹಾಕಿ ಮಿಕ್ಸ್ ಮಾಡಲೇಬೇಕು. ನೀಟಾಗಿ ಮಿಕ್ಸ್ ಆಗಲಿಲ್ಲ ಅಂದರೆ ಒಂದು ಕಡೆ ಉಪ್ಪು ಉಪ್ಪು, ಒಂದು ಕಡೆ ಸಪ್ಪೆ ಸಪ್ಪೆ ಆ ಥರ ಇರುತ್ತೆ. ಅದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು.
ಇವಾಗ ಎಲ್ಲದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಹೇಳಿಬಿಟ್ಟು ನಾನು ಟೇಸ್ಟ್ ನೋಡಿದೆ. ಮತ್ತೆ ಅದು ಸಪ್ಪೆನೇ ಆಗಿಬಿಟ್ಟಿತ್ತು. ಅಯ್ಯೋ, ಮತ್ತೆ ಸಪ್ಪೆ ಆಗಿದೆಯಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಸಾಲ್ಟ್ ಹಾಕ್ಬಿಟ್ಟು ಅದೇ ಥರ ಕಷ್ಟಪಟ್ಟು ಮಿಕ್ಸ್ ಮಾಡಿದೆ. ಕೊನೆಗೂ ಅದು ಟೇಸ್ಟು ಚೆನ್ನಾಗಿ ಬಂತು. ಆಮೇಲೆ ಎಲ್ಲ ಕರೆಕ್ಟಾಗಿತ್ತು, ಉಪ್ಪು ಖಾರ ಎಲ್ಲ. ಅದಕ್ಕೆ ಅಕ್ಕ ಮತ್ತು ಅಮ್ಮಂಗೂ ಎದ್ದೇಳಿಸ್ಬಿಟ್ಟು ಊಟ ಹಾಕ್ಕೊಟ್ಬಿಟ್ಟು ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಹಾಗೆ ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿಬಿಟ್ಟು. Thank you.